ಪಟ್ಟಂಗೆ ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಆಲ್ರೆಡಿ ನಾವು ಮಾರ್ಗಸೂಚಿಗಳನ್ನ ಎಲ್ಲರಿಗೂ ನೀಡಿದ್ದೀವಿ. ನಮ್ಮ ಯಾರು ಹೋಟೆಲ್ ಓನರ್ಸ್ ಇದ್ದಾರೆ, ಮತ್ತೆ ನಮ್ಮ ರೆಸ್ಟೋರೆಂಟ್ಸ್ ಇದ್ದಾರೆ, ನಮ್ಮ ಬಾರ್ ಓನರ್ಸ್ ಇದ್ದಾರೆ, ಅವರೆಲ್ಲರಿಗೂ ನಾವು ಒಂದು ಮಾರ್ಗಸೂಚಿಗಳನ್ನ ಆಲ್ರೆಡಿ ನೀಡಿದ್ದೀವಿ. 12:30 ತನಕ ಅಷ್ಟೇ ಎಲ್ಲ ಸೆಲೆಬ್ರೇಷನ್ಸ್ ಅಲೌ ಇರುತ್ತೆ. 12:30 ಆದ್ಮೇಲೆ ಯಾವುದೇ ಸೆಲೆಬ್ರೇಷನ್ಸ್ ಅಲೌ ಇರೋದಿಲ್ಲ. ಆಲ್ರೆಡಿ ಎಲ್ಲ ಹೋಟೆಲ್ ಮಾಲೀಕರಿಗೆ ಈ ಒಂದು ವಿಷಯವನ್ನು ತಿಳಿಸಾಗಿದೆ. ಆಮೇಲೆ ಹೈವೇ ಅಲ್ಲಿ ನಾವು ವಿಶೇಷವಾಗಿ ಬ್ಯಾರಿಕೇಡ್ಸ್ ಗಳನ್ನ ಹಾಕಿ ಅಲ್ಲಿ ವೀಲಿಂಗ್ ಅನ್ನ ಅವಾಯ್ಡ್ ಮಾಡೋದಕ್ಕೆ ಒಂದು ಸ್ಪೆಷಲ್ ತಂಡವನ್ನ ನಾವು ರಚನೆ ಮಾಡಿದ್ದೀವಿ. ಆಮೇಲೆ ಯಾವ ಫ್ಲೈಓವರ್ಗಳಿದಾವೆ, ಫ್ಲೈಓವರ್ ಆ ದಿನ ಆ ರಾತ್ರಿ ಅವರ ಅಲ್ಲಿ ನಾವು ನಿರ್ಬಂಧಗಳನ್ನ ಹಾಕಿದ್ದೀವಿ. ಅಲ್ಲಿ ಅಲೌ ಇರೋದಿಲ್ಲ. ನಮ್ಮ ನರಸಾಪುರದ ಆಗಿರ್ಬೋದು, ಆಮೇಲೆ ಬೆಳ್ಳೂರು ಕ್ರಾಸ್ ಆಗಿರ್ಬೋದು, ಆ ಹೈವೇಗಳ ಮೇಲೆ, ಆ ಫ್ಲೈಓವರ್ಗಳ ಮೇಲೆ ಮೂವ್ಮೆಂಟ್ ನಾವು ನಿಷೇಧ ಮಾಡಿದ್ದೀವಿ. ಇಲ್ಲೂ ಅಷ್ಟೇ, ನಮ್ಮ ಬೇರೆ ಎಲ್ಲೆಲ್ಲಿ ನಮ್ಮ ಹೈವೇ 75 ಅಲ್ಲಿ ಇದೆ, ಅಲ್ಲಿ ಎಲ್ಲಾ ಕಡೆಗೂ ನಾವು ಈ ಟೂ ವೀಲರ್ ಮತ್ತೆ ಫೋರ್ ವೀಲರ್ ನಿಷೇಧ ಮಾಡಿದೀವಿ. ಅವರೆಲ್ಲ ಸರ್ವಿಸ್ ರೋಡಲ್ಲೇ ಹೋಗ್ಬೇಕಾಗುತ್ತೆ. ಆ ಹೈವೇ ಅಲ್ಲಿ ಫ್ಲೈಓವರ್ ಮೇಲೆ there is a possibility of wheeling ಅಂತ ಹೇಳ್ಬಿಟ್ಟು ಅದನ್ನ ನಾವು ಈ ಒಂದು ಡಿಸಿಷನ್ ಅನ್ನ ತಗೊಂಡಿದ್ದೀವಿ. ಅದರ ಜೊತೆಗೆ ಎಲ್ಲೆಲ್ಲಿ ಬ್ಯಾರಿಕೇಡ್ ಹಾಕಬೇಕು ಎಲ್ಲಾ ಕಡೆ ಬ್ಯಾರಿಕೇಡ್ ಹಾಕ್ಬಿಟ್ಟು ನಾವು ಒಂದು ಕಂಟಿನ್ಯೂಸ್ ಆಗಿ ಚೆಕಿಂಗ್ ಕೂಡ ಮಾಡ್ತಾ ಇದ್ದೀವಿ. ಅಂಡ್ ಇನ್ ಪ್ರಿಪರೇಷನ್ ಆಲ್ರೆಡಿ ನಾವು in preparation to new year ನಾವು ನಮ್ಮ ಸ್ಪೆಷಲ್ ಡ್ರೈವ್ಸ್ ಅನ್ನ ಮಾಡಿಕೊಂಡು ನಮ್ಮ ಕನ್ಸಂಪ್ಷನ್ ಕೇಸಸ್ ಮತ್ತೆ DD cases ಅನ್ನ ಕಂಟಿನ್ಯೂಸ್ ಆಗಿ ಹಾಕೊಂಡು ಬರ್ತಾ ಇದೀವಿ. ಎಲ್ಲರಿಗೂ ನಾವು ವಿನಂತಿ ಮಾಡೋದು, ದಯವಿಟ್ಟು ನೀವು ಡ್ರಿಂಕ್ಸ್ ಮಾಡಿ ಗಾಡಿಯನ್ನ ಚಲಾವಣೆ ಮಾಡಬೇಡಿ. ನೀವು ಏನಾದರೂ ಡ್ರಿಂಕ್ಸ್ ಮಾಡೋಂಗಿದ್ರೆ ನೀವು ಬೇರೆ ಯಾರು ಒಬ್ರು ಡ್ರೈವರ್ನ ಇಟ್ಕೊಂಡು ಅವ್ರ ಮುಖಾಂತರ ನೀವು ಮನೆಗೆ ಹೋಗೋ ವ್ಯವಸ್ಥೆ ಮಾಡಿ, ಇಲ್ಲ ಮನೆಯಲ್ಲೇನೆ ನೀವು ಬೇಕಿದ್ರೆ ನಿಮ್ಮ ಪಾರ್ಟಿಯನ್ನ ಮಾಡ್ಕೊಳ್ಳಿ. ದಯವಿಟ್ಟು ಡ್ರಿಂಕ್ಸ್ ಮಾಡಿ ಯಾರೇ ಆಚೆ ಬಂದ್ರು ಮುಲಾಜಿಲ್ದಲ್ಲೇ ನಿಮ್ಮ ಮೇಲೆ ಕೋರ್ಟ್ ಕೇಸ್ಗೆ ಆಗುತ್ತೆ. ನಾವು ಕೋರ್ಟ್ ಫೈನೇ ಮಾಡ್ತಾ ಇದ್ದೀವಿ, ಅಲ್ಲಿ ಮಿನಿಮಮ್ 10,000 ಹಾಕ್ತಾ ಇದ್ದಾರೆ ಅವರು. ಸೊ ಈ ಒಂದು ನಿಟ್ಟಿನಲ್ಲಿ ಆಮೇಲೆ ಮಕ್ಕಳ ಮೇಲೆ ಎಲ್ಲ ಪೋಷಕರಿಗೆ ದಯವಿಟ್ಟು ನಿಮ್ಮ ಮಕ್ಕಳು ನ್ಯೂ ಇಯರ್ ದಿನ ಎಲ್ಲಿಗೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಶೇಷ ಕಾಳಜಿಯನ್ನು ವಹಿಸಿ, ಅವರು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಯಾರ ಜೊತೆ ಹೋಗ್ತಾ ಇದ್ದಾರೆ, ಯಾವಾಗ ಬರ್ತಾ ಇದ್ದಾರೆ, ಇದನ್ನು ಕೂಡ ನೀವು ಸ್ವಲ್ಪ ತಿಳ್ಕೊಳೋ ವ್ಯವಸ್ಥೆಯನ್ನ ಮಾಡಿ. ಅವ್ರ ಮೇಲೆ ನೀವು ಒಂದ್ ಸ್ವಲ್ಪ ಕಣ್ಗಾವಲಿಟ್ರೆ ಅವರ ಚಲನವಲನಗಳ ಬಗ್ಗೆ ನಿಮ್ಗೆ ಮಾಹಿತಿ ಇರುತ್ತೆ, ಇಲ್ಲ ಅಂದ್ರೆ ಆ ಮಾಹಿತಿ ನಿಮ್ಗೆ ಇರೋದಿಲ್ಲ. ಈ ವಿಚಾರವಾಗ್ಲೂ ದಯವಿಟ್ಟು ಎಲ್ಲ ಪೋಷಕರು ವಿಶೇಷ ಕಾಳಜಿಯನ್ನು ವಹಿಸಬೇಕು ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಂತ ಇದ್ದೀನಿ.